ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಬಾಧೆ ತನ್ನೊಳು ತೋರದು ಪರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ ಅಂಥೇಳಿ ಶ್ರೀಮನ್ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಮಹಾಗ್ರಂಥದ ಕಡೆಗೆ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ಬಾಧೆ ತನ್ನೊಳು ತೋರದು ಪರಮಾರ್ಥ ಬೋಧೆ ನೆಲೆಗೊಂಡು ನಿಂದ ಮೇಲೆ ಅಂದ್ರೆ ತನ್ನೊಳಗೆ ದುಃಖ ಅನ್ನೋದು ತೋರುವುದಿಲ್ಲಂತ. ಯಾವಾಗಂತಂದ್ರೆ ಸದ್ಗುರುವಿನ ಬೋಧನೆಯನ್ನು ಕೇಳಿ ಅದನ್ನು ಮನನ ನಿಧಿಧ್ಯಾಸನಾದಿಗಳನ್ನು ಮಾಡಿ ಮತ್ತು ಪಾರಮಾರ್ಥದ ತುತ್ತ ತುದಿಯನ್ನು ಏರಿದ ಮೇಲೆ ಶರೀರಕ್ಕೂ ಉಂಟಾಗುವಂತಹ ಬಾಧೆ ಅನ್ನೋದು ಅವರಿಗೆ ಗೊತ್ತಾಗೋದಿಲ್ಲಂತ. ಗೊತ್ತಾಗೋದಿಲ್ಲ ಅಂದ್ರೆ ಪೂರ್ಣ ನಿರ್ಲಿಪ್ತರಾಗಿ ಬಿಡ್ತಾರೆ. ಏನು ದುಃಖ ಆದ್ರೂ ಸಹಿತ ಅದರ ಕಡೆ ಲಕ್ಷ್ಯ ಕೊಡೋದಿಲ್ಲ ಅವರು. ಏನು ಮಾಡ್ತಾರಪ್ಪ ಅಂದ್ರೆ, ಇದು ನನ್ನ ಪ್ರಾರಬ್ಧ, ಇದನ್ನು ಅನುಭವಿಸಲಾರ್ದ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಮನವರಿಕೆ ಮಾಡಿಕೊಂಡು ಬರುವಂತಹ ದುಃಖವನ್ನು ಸ್ವಾಗತ ಮಾಡ್ತಾರೆ ನೋಡ್ರಿ. ಈ ಸ್ಥಿತಿ ಭಾಳ ಪ್ರಯತ್ನ ಮಾಡಿದಾಗ ಬರ್ತೈತ್ರಿ, ಹಂಗೆ ಬರೋದಿಲ್ಲ. ವಿಚಾರ ಅನ್ನುವುದನ್ನು ಹೂ ಅಂದರು ಶರಣರು, ಆಚಾರ ಅನ್ನುವುದನ್ನು ಕಾಯಿ ಅಂದರು. ಅಂದ್ರೆ ನಮ್ಮ ವಿಚಾರ ಏನದವಲ್ಲ ಅದಕ್ಕಿಂತಲೂ ಶ್ರೇಷ್ಠವಾದಂಥದ್ದು ನಮ್ಮ ಆಚಾರ ಐತಿ. ಅದಕ್ಕೆ ಜ್ಞಾನಿಗಳನ್ನು ಆಚಾರವಂತರು ಅಂತ ಕರೆದರು. ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಮೊಟ್ಟ ಮೊದಲು ಆಚರಣೆ ಮಾಡ್ತಾರೆ ನೋಡ್ರಿ. ತಮಗೆ ಏನೇ ದುಃಖ ಆಗತೈತಿ ಅನ್ನುವ ಅನುಭವ ಅವರಿಗೆ ಶರೀರಕ್ಕೆ ಆಗಾಕತ್ತಂದ್ರೆ ತಮ್ಮ ಒಂದು ಸಾಧನೆಯ ಮುಖಾಂತರ ಈ ದೇಹದ ಭಾವವನ್ನು ಮರ್ತು ಬಿಡ್ತಾರೆ ನೋಡ್ರಿ. ಗದುಗಿನ ಶಿವಾನಂದ ಮಹಾಸ್ವಾಮಿಗಳು ಸಾಕ್ಷಾತ್ ಪರಮಾತ್ಮನ ಸ್ವರೂಪರಾಗಿದ್ದರು ಅವರು. ವೀರನಗೌಡ ಅಂಥೇಳಿ ಅವರ ಹೆಸರಿತ್ತು.
ಅವರ ಒಂದು ತುರ್ಯಾತೀತ ಅವಸ್ಥೆಯನ್ನು ಕಂಡಂತಹ ಸಿದ್ಧಾರೂಢರು ಅವರಿಗೆ ನೀನು ಶಿವಾನಂದ ಅಂತ ಹೆಸರಿಟ್ಟಿದ್ರು. ಒಂದು ಸಾರಿ ಶಿವಾನಂದ ಮಹಾಸ್ವಾಮಿಗಳಿಗೆ ಕಾಲಿಗೊಂದು ದೊಡ್ಡ ಹುಣ್ಣಾಗಿತ್ತು ರೀ, ಹುಳ ಬಿದ್ದಿದ್ದು ಅದಕ್ಕೆ. ಆವಾಗ ವೈದ್ಯರು ಬಂದು ಎರಡು ದಿನಕ್ಕೆ ಒಮ್ಮೆ ಅದನ್ನು ಸ್ವಚ್ಛಗೆ ತಿಕ್ಕಿ ತೊಳೆದು ಅದಕ್ಕೆ ಔಷಧಿಯನ್ನು ಹಚ್ಚಿ ಹೋಗ್ತಿದ್ರು. ಒಂದೊಂದು ಸಾರಿ ಪ್ರಸಂಗ ಬಂದಾಗ ಚಾಕುವಿನಿಂದ ಅದನ್ನು ಕತ್ತರಿಸ್ತಿದ್ರು. ಅಷ್ಟಾದ್ರೂ ಸಹಿತ ಶಿವಾನಂದ ಮಹಾಸ್ವಾಮಿಗಳು ಒಂದಿಷ್ಟನೂ ಸಹಿತ ಉಸ್ಸಂತಿರ್ಕಿಲ್ಲ, ನೋವು ಆತಂತಿರ್ಕಿಲ್ಲ, ದುಃಖ ಪಟ್ಕೊಳ್ತಿರ್ಕಿಲ್ಲ. ಎಲ್ಲ ಅದನ್ನು ಸ್ವಚ್ಛ ಮಾಡಿ ಅದಕ್ಕೆ ಪಟ್ಟಿ ಕಟ್ಟಿದ ನಂತರ ಯಪ್ಪ ಮುಗೀತ್ರಿ ಅಂತಂದ ಕೂಡಲೇ ಕಣ್ಣು ತೆಗೆದ ಸುಮ್ಮನೆ ಉಳಿದು ಬಿಡ್ತಿದ್ರಂತ. ಒಂದು ತಿಂಗಳ ಎರಡು ತಿಂಗಳ ಪರ್ಯಂತರವಾಗಿ ಹಿಂಗೆ ನಡೆದು ಹೋತು. ಮುಂದೆ ಪೂರ್ಣ ಮಾತ್ಕೋಂತ ಬಂತು, ನೋವು ಕಡಿಮೆ ಆಕೋತ ಬಂತು. ಒಂದು ದಿವಸ ಶಿವಾನಂದ ಮಹಾಸ್ವಾಮಿಗಳು ಮಾತಾಡ್ಕೋತ ಕುಂತಾಗ ಆ ಪಟ್ಟಿ ಬಿಚ್ಚಿ ಒಂದು ಕೋಳಿ ಪುಚ್ಚ ಇರ್ತೈತಲ್ರಿ, ಆ ಕೋಳಿ ಪುಚ್ಚದಿಂದ ನೀರು ಹಾಕಿ ಅದನ್ನು ಸ್ವಚ್ಛ ಮಾಡಕ್ಕೆ ಕೋಳಿ ಪುಚ್ಚ ಹತ್ತಿದ ಕೂಡಲೇ ನನಗೆ ತಡೆಯೋಕ್ಕಾಗವಲ್ತಪ್ಪ, ನಾ ಬದುಕುದಿಲ್ಲಪ್ಪ ಅಂತ ಹೇಳ್ಕರ್ ಶಿವಾನಂದ ಮಹಾಸ್ವಾಮಿಗಳು ಚೀರಾಕತ್ರು. ವೈದ್ಯರಿಗೆ ಏನು ಅನ್ಸಕತ್ತಂದ್ರೆ, ಬೇಕಾದಂಗೆ ಚಾಕುಲೆ ಕತ್ತರಿಸಿ ಬೇಕಾದಂಗೆ ತಿಕ್ಕಿ ತೊಳೆದ್ರೂ ಸಹಿತ ಉಸ್ಸಂದಿಲ್ಲ, ನೋವು ಮಾದೈತಿ, ಸ್ವಲ್ಪ ಉಳ್ದೈತಿ, ಕೋಳಿ ಪುಚ್ಚದಿಂದ ಸ್ವಚ್ಛ ಮಾಡಕತ್ರ ಇಷ್ಟು ಧ್ವನಿ ಮಾಡಿ ಇವರು ಆಕ್ರಂದನ ಮಾಡಕತ್ತಾರಲ್ಲ ಅಂಥೇಳಿ ಶಿವಾನಂದ ಮಹಾಸ್ವಾಮಿಗಳಿಗೆ ನಮ್ರನಾಗಿ ವೈದ್ಯ ಕೇಳಿದ, ಯಪ್ಪ ಇವತ್ತ್ಯಾಕೆ ಇಷ್ಟು ತ್ರಾಸ ಮಾಡ್ಕೊಳ್ಳಕತ್ತೀರಿ ಅಂತ ಹೇಳ್ಕಾರ. ಆವಾಗ ಶಿವಾನಂದ ಮಹಾಸ್ವಾಮಿಗಳೊಂದು ಮಾತಂದ್ರಂತ, ಏನಿಲ್ಲಪ್ಪ, ನೀನು ನನ್ನ ನೋವಿಗೆ ಉಪಚಾರ ಮಾಡಕ್ಕೆ ಬಂದಿ ಅಂಥೇಳಿ ಗೊತ್ತಾತಂದ್ರೆ ನಾ ಏನು ಮಾಡ್ತಿದ್ದೆ ಅಂದ್ರೆ ಶಿವಧ್ಯಾನದೊಳಗೆ ತಲ್ಲೀನನಾಗಿ ಬಿಡ್ತಿದ್ನಿಪ್ಪ. ಆವಾಗ ಈ ಶರೀರದ ಭಾವ ಅನ್ನೋದು ಇದ್ದಿದ್ದಿಲ್ಲ, ನೀ ಏನು ಮಾಡ್ರು ಗೊತ್ತಾಗ್ತಿರ್ಕಿಲ್ಪ, ನೋವು ಮಾದೈತಿ ಅಂಥೇಳಿ ಇವತ್ತು ನಿನ್ನ ಜೊತೆ ಮಾತಾಡ್ಕೊತ ಕುಂತ್ನೆಲ್ಲ, ಈ ಲೋಕದೊಳಗೆ ಉಳ್ದನಪ್ಪ, ಇದರ ದುಃಖ ಏನನ್ನೋದು ಗೊತ್ತಾಗಕತ್ತು ಅಂತ ಶಿವಾನಂದ ಮಹಾಸ್ವಾಮಿಗಳು ಹೇಳಿದ್ರಂತ ನೋಡ್ರಿ. ಎಂಥ ಒಂದು ಅವಸ್ಥೆ, ಎಂಥ ಒಂದು ತುರ್ಯಾತೀತ ಅವಸ್ಥೆ. ರಮಣ ಮಹರ್ಷಿಗಳ ಒಂದು ಜೀವನದೊಳಗೂ ಸಹಿತ ಹಿಂಗೆ ಅನೇಕ ಘಟನೆಗಳಾಗಿದ್ದವು. ಅನೇಕ ಶಸ್ತ್ರ ಕ್ರಿಯೆಗಳನ್ನು ಮಾಡಿದರು, ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದರು. ಯಾರಿಗೆ? ರಮಣ ಮಹರ್ಷಿಗಳಿಗೆ.
ಅವರು ಒಂದು ದಿನಾನೂ ಸಹಿತ ಮಬ್ಬು ಬರುವಂಥ ಔಷಧಿಯನ್ನು ಸ್ವೀಕಾರ ಮಾಡಲಿಲ್ಲ. ಎಚ್ಚರ ಇದ್ದನ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿಸ್ಕೊಳ್ತಿದ್ರು. ಇದು ಹೆಂಗೆ ನಿಮಗೆ ಸಾಧ್ಯ ಆತಂತ ಕೇಳಿದಾಗ, ನಾನು ತುರ್ಯಾತೀತ ಅವಸ್ಥೆ ಒಳಗಿದ್ದಾಗ ಶರೀರವನ್ನು ಕತ್ತರಿಸಿ ಇಟ್ಟರೂ ಸಹಿತ ಏನು ಗೊತ್ತಾಗೋದಿಲ್ಲಪ್ಪ, ಅದು ಪರಮಾತ್ಮ ಅನುಸಂಧಾನದೊಳಗಿರುವಂಥ ದಿವ್ಯವಾದ ಶಕ್ತಿ ಅಂತ ಹೇಳಿಕಾರ ರಮಣ ಮಹರ್ಷಿಗಳು ಸಹಿತ ಹೇಳ್ತಿದ್ರಂತ. ಹಂಗೆ ಇಲ್ಲಿ ಏನಾಗಿದೆಪ್ಪ ಅಂತಂದ್ರೆ, ಬಾಧೆ ತನ್ನೊಳು ತೋರದು ಪರಮಾರ್ಥ ಬೋಧ ನೆಲೆಗೊಂಡು ನಿಂದ ಮೇಲೆ ಅಂತ ಹೇಳಿಕಾರ ನಿಜಗುಣ ಶಿವಯೋಗಿಗಳು ಹೇಳಿದ ಹಂಗೆ ಸಿದ್ಧಾರೂಢ ಅಪ್ಪನವರು ಸಹಿತ ಆ ಪಾರಮಾರ್ಥದ ಒಂದು ಶಿಖರವನ್ನು ಏರಿದ್ರು. ಹಾಗಾಗಿ ಬೆಂಕಿ ತಲೆ ಮೇಲಿಟ್ಟರೂ ಸಹಿತ ನಿರ್ಲಿಪ್ತರಾಗಿಯೇ ಇದ್ದರು. ಹಾಳ ಬಾವಿ ಒಳಗೆ ದೂಡಿದರೂ ಸಹಿತ ನಿರ್ಲಿಪ್ತರಾಗಿದ್ದರು. ಹುಲಿಯ ಜೊತೆ ಆಟವಾಡುವಾಗೂ ಸಹಿತ ಅವರಿಗೆ ಭಯ ಇದ್ದಿದ್ದಿಲ್ಲ. ಹುಡುಗನ ಕಾಲಿಗೆ ಸರ್ಪವು ಸುತ್ತಿ ಕಚ್ಚುತ್ತಲಿರಲು ಅಳುತ್ತಿದ್ದ. ಸದ್ಗುರು ನೋಡಿ ಸರ್ಪವ ಬಿಡಿಸಿ ಗಾಯವ ನಿರ್ವಿಷಗೊಳಿ. ದೊಡ್ಡ ಘಟ ಸರ್ಪ ಹುಡುಗನ ಕಾಲಿಗೆ ಸುತ್ತುಕೊಂಡು ಕಡಿತಿತ್ತು. ನಿರ್ಭಯರಾಗಿ ಆ ಹಾವನ್ನು ಹಿಡಿದು ಹುಡುಗನನ್ನು ಬಿಡಿಸಿ ಆ ಹುಡುಗನ ಗಾಯವನ್ನು ನಿರ್ವಿಷಗೊಳಿಸಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಅವರು ತಮ್ಮ ಸ್ವರೂಪ ಆನಂದದೊಳಗನೆ ಇರ್ತಿದ್ರು ಯಾವಾಗಲೂ ಸಹಿತ. ಮಾನ ಬಂತು ಅಂತ ಹೇಳ್ಕಾರ ಉಬ್ಬತಿರ್ಕಿಲ್ಲ, ಅಪಮಾನ ಆತು ಅಂತ ಹೇಳ್ಕಾರ ಕುಗ್ಗತಿರ್ಕಿಲ್ಲ. ಸಿದ್ಧಾರೂಢರು ಸ್ಥಿತಪ್ರಜ್ಞರಿದ್ರವರು. ಅದಕ್ಕೆ ಅವರನ್ನು ಆರೂಢರು ಅಂಥೇಳಿ ಕರೆದ್ರು. ಬಾಹ್ಯ ಪ್ರಪಂಚದ ಯಾವ ಲವಲೇಶವೂ ಸಹಿತ ಅವರಿಗೆ ಅಂಟಿಕೊಂಡಿರ್ಕಿಲ್ಲ. ನಾ ಆನಂದ ರೂಪನಿದ್ದೇನಪ್ಪ ಅಂಥೇಳಿ ಆನಂದದೊಳಗನೆ ಇರ್ತಿದ್ರು ಅವರು. ನಮಗೆ ಆ ಮಟ್ಟದೊಳಗೆ ಹೋಗ್ಲಿಕ್ಕಾಗದಿದ್ದರೂ ಸಹಿತ ಸ್ವಲ್ಪ ಆದರೂ ಸಹಿತ ನಮ್ಮ ಜೀವನದೊಳಗೆ ಈ ಭಾವಗಳನ್ನು ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ ಐತಿ. ಅದಕ್ಕೆ ಏನು ಮಾಡೋಣ ಅಂದ್ರೆ, ಆದಷ್ಟು ಅಧ್ಯಾತ್ಮ ಚಿಂತನೆ ಒಳಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡು ಸದ್ಗುರುನಾಥ ಹೇಳಿದ ಒಂದು ಬೋಧಾಮೃತಗಳನ್ನು ಭಕ್ತಿಯಿಂದ ಆಲಿಸಿ ಹಂಗೆ ನಡ್ಕೊಳ್ಳಕ್ಕೆ ಪ್ರಯತ್ನ ಪಡೋನು, ಈ ಜನ್ಮವನ್ನು ನಾವು ಸಾರ್ಥಕ ಮಾಡ್ಕೊಳ್ಳೋನು ಅಂಥೇಳಿ ನಿಮ್ಮೆಲ್ಲರಲ್ಲಿಯೂ ಸಹಿತ ನಾ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತೀನಿ. ಹದಿಮೂರು ದಿವಸ ರೀ ಶ್ರಾವಣ ಮಾಸ.
ಈ ಪವಿತ್ರವಾದಂಥ ಶ್ರಾವಣ ಮಾಸದೊಳಗೆ ಸತ್ಶಾಸ್ತ್ರವನ್ನು ಶ್ರವಣ ಮಾಡಬೇಕು. ಶ್ರವಣದಿಂದನ ನಮಗೆ ಒಂದು ಅಭಿವೃದ್ಧಿ. ಎಲ್ಲಿ ಅಭಿವೃದ್ಧಿಪ ಅಂದ್ರೆ ಅಧ್ಯಾತ್ಮದ ಉತ್ತುಂಗಕ್ಕೆ ಏರುವಲ್ಲಿ ಅಭಿವೃದ್ಧಿ. ಅದಕ್ಕಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶಿವನ ಅವತಾರವಾದಂತಹ ಸದ್ಗುರು ಸಿದ್ಧಾರೂಢರನ್ನು ಕುರಿತು ನಾವೆಲ್ಲರೂ ಸಹಿತ ವಿಶೇಷವಾದ ಚಿಂತನೆಯನ್ನು ಮಾಡಕತ್ತೀವಿ. ದಯವೇ ಧರ್ಮದ ಮೂಲವಯ್ಯ, ದಯವಿರಬೇಕು ಸಕಲ ಪ್ರಾಣಿ ಮಾತ್ರಗಳಲ್ಲಿ, ದಯವಿಲ್ಲದ ಧರ್ಮ ಆವುದಯ್ಯ ಅಂತ ಹೇಳ್ಕಾರ ಶರಣರು ಬಹಳ ಸುಂದರವಾಗಿ ನಮ್ಮನ್ನು ಪ್ರಶ್ನೆ ಮಾಡಿದಾರ. ದಯಾ ಇರಬೇಕು. ಯಾರ ಮೇಲೆ ದಯ? ನಿನ್ನ ಹೆಂಡತಿ ಮೇಲಲ್ಲ, ನಿನ್ನ ಮಕ್ಕಳ ಮೇಲಲ್ಲ, ನಿನ್ನ ತಂದೆ ತಾಯಿಗಳಷ್ಟೇ ಅಲ್ಲ, ಇಡೀ ಜೀವರಾಶಿಗಳು ಜಗತ್ತಿನೊಳಗೆ ಒಂದು ಕ್ರಿಮಿ ಕೀಟವನ್ನು ಮೊದಲು ಮಾಡಿಕೊಂಡು ಎಷ್ಟು ಥರದ ಜೀವರಾಶಿಗಳದಾವಲ್ಲ, ಆ ಎಲ್ಲದರ ಮೇಲೂ ಸಹಿತ ನಿನಗೆ ದಯೆ ಇರಬೇಕು. ಒಂದು ಗಿಡದ ಮೇಲೆ ದಯೆ ಇರಬೇಕು, ಒಂದು ಕಲ್ಲಿನ ಮೇಲೆ ದಯೆ ಇರಬೇಕು, ಒಂದು ನೀರಿನ ಮೇಲೆ ದಯ ಇರಬೇಕು. ಹಿಂಗೆ ದಯಾ ಇದ್ದಲ್ಲಿನ ಧರ್ಮ ಐತಿ. ದಯಾ ಇಲ್ಲ ಅಂದ್ರೆ ಧರ್ಮ ಇಲ್ಲ. ಇಷ್ಟು ಮನುಷ್ಯನೊಳಗೆ ಗಟ್ಟಿ ಮಾಡ್ಕೊಂಡು ನಮ್ಮ ಜೀವನ ಮಾಡ್ಬೇಕು ನೋಡ್ರಿ. ಸಿದ್ಧಾರೂಢರು ಹಂಗೆ ಮಾಡಿದ್ದರು ನೋಡ್ರಿ ಅಂಥೇಳಿನ ಸಿದ್ಧಾರೂಢ ಅಪ್ಪಗಳು ಕಾಗಿಗೆ ಮೋಕ್ಷವನ್ನು ಕೊಟ್ಟರು, ಕಪ್ಪಿಗೆ ಮಾಂಡೂಕ್ಯ ಉಪನಿಷತ್ತನ್ನು ಬೋಧನೆ ಮಾಡಿಸಿ ಅದನ್ನು ಮುಕ್ತನನ್ನಾಗಿ ಮಾಡಿದರು. ಸಿದ್ಧಾರೂಢ ಅಪ್ಪಗಳು ಅವರ ಪ್ರಸಾದವನ್ನು ತಗೊಳ್ಳಬೇಕಂಥೇಳಿ ಭಕ್ತರು ಮುಮುಕ್ಷುಗಳಷ್ಟೇ ಅಲ್ಲ, ಅದನ್ನು ತಗೊಳ್ಳಬೇಕಂಥೇಳಿ ಕಾರ ಜಿಂಕೆಗಳು, ನವಿಲುಗಳು, ನಾಯಿಗಳು, ದನ ಕರುಗಳು, ಕುರಿಗಳು, ಬೆಕ್ಕುಗಳು ಎಲ್ಲಿಂದ ಬರ್ತಿದ್ವೋ ಏನೋ, ಗಿಳಿ, ಪಾರಿವಾಳ, ಕಾಗೆ, ಗುಬ್ಬಿ ಎಲ್ಲ ಥರದ ಹಕ್ಕಿಗಳು ಸಹಿತ ಏನು ಮಾಡ್ತಿದ್ವು ಅಂತಂದ್ರೆ ಸಿದ್ಧಾರೂಢರ ಪ್ರಸಾದವನ್ನು ಸ್ವೀಕಾರ ಮಾಡಕ್ಕೆ ಬರ್ತಿದ್ದು ಅಂತ ನೋಡ್ರಿ.
ಚನ್ನಮಲ್ಲಪ್ಪನವ್ರು ಒಂದು ಸಾರಿ ಕೇಳ್ತಾರೆ, ಯಪ್ಪ ಪ್ರಸಾದ ಇರ್ತೈತಿ, ಅದನ್ನು ಸ್ವಲ್ಪ ಎಲ್ಲರಿಗೂ ಹಂಚಿ ಮುಗಿಸಿಬಿಡೋದು ಬಿಟ್ಟು ಸ್ವಲ್ಪ ಹಂಗೆ ಯಾಕೆ ಇಡ್ತೀರಿ ಅಂತ ಕೇಳಿದರು ಚನ್ನಮಲ್ಲಪ್ಪ. ಸಿದ್ಧಾರೂಢ ಹೇಳಿದರು, ಅಲ್ಲೋ ಎಲ್ಲ ನಿಮಗೆ ಹಂಚಿಬಿಟ್ರೆ ನನಗಾಗಿ ಕಾಯುತ್ತಿರುವಂಥ ಆ ಪಶು ಪಕ್ಷಿಗಳ ಗತಿ ಏನಪ್ಪ? ಅವು ಸಹಿತ ಮಹಾಪ್ರಸಾದವನ್ನು ಸ್ವೀಕಾರ ಮಾಡಿ ಮುಕ್ತವಾಗಬೇಕಂತ ಹೇಳಿಕಾರ ಇಚ್ಛೆಪಟ್ಟವು ಅಂತ ಅಂತಿದ್ರು ಅಂತ ನೋಡ್ರಿ. ಆವಾಗ ಮತ್ತೊಂದು ಮಾತು ಹೇಳ್ತಿದ್ರಂತ, ಖಾನೆ ವಾಲೆ ಕಾ ನಾಮ್ ದಾನೆ ದಾನೆ ಪೇ ಲಿಖಾ ಹೇ ಪಾ. ಒಂದೊಂದು ಅಗಳಿನ ಮೇಲೂ ಸಹಿತ ಯಾವ ಪ್ರಾಣಿಗೆ ಅದು ಸೇರಬೇಕು ಅದರ ಹೆಸರು ಬರ್ದೈತಿಪ್ಪ, ಅದು ಅದಕ್ಕೆ ಹೋಗಿ ಮುಟ್ಟತೈತಿ, ಚಿಂತೆ ಮಾಡಬೇಡ ಚನ್ನಮಲ್ಲಪ್ಪ ಅಂಥೇಳಿ ಸಿದ್ಧಾರೂಢರು ಭಾಳ ಚಂದ ಹೇಳ್ತಿದ್ರಂತ. ಸಿದ್ಧಾರೂಢರು ಶಯನ ಮಂದಿರದೊಳಗೆ ಮಲ್ಕೊಳ್ತಿದ್ರು. ಚಳಿಗಾಲ ಇತ್ತು, ದಪ್ಪನ ಕವದಿ, ಆ ಕವದಿ ಹೊತ್ಕೊಳ್ತಿದ್ರು ಸಿದ್ಧಾರೂಢರಿಗೆ. ಅವ್ರಿಗೆ ಹೊತ್ಕೊಳಕಂತನ ಮಾಡಿದ್ರು ಭಕ್ತರು ಮಂಚದ ಮ್ಯಾಲ. ಮತ್ತೊಂದು ಏನಿತ್ತಪ್ಪ ಸ್ವಭಾವ ಅಂದ್ರೆ, ಯಾರು ಹುಬ್ಬಳ್ಳಿಗೆ ಬಂದರೂ ಸಹಿತ ಬಸ್ಲಿಂಗಮ್ಮ ಸಾನಿಕೊಪ್ಪವ್ರು ಹೇಳ್ತಿದ್ರು, ಯಾರು ಬಂದ್ರೂ ಸಹಿತ ಪ್ರತಿಯೊಬ್ಬರ ಮನುಷ್ಯನ್ಯಾಗೂ ಇಚ್ಛಾ ಏನಂದ್ರೆ ನಾವು ಏನಾದರೂ ಒಂದು ಸೇವೆಯನ್ನು ಸಿದ್ಧಾರೂಢರ ಕಣ್ಣು ಮುಂದೆ ಮಾಡ್ಬೇಕಪ್ಪ. ಅವ್ರ ಮುಂದೆ ಕುಂತಾಗ ಅಲ್ಲಿ ಕಸಾರೆ ಹೊಡಿಬೇಕು, ನೆಲಾರಿ ಒರೆಸ್ಬೇಕು, ಒಟ್ಟು ಬಾಂಡೆ ಪಾತ್ರೆಗಳನ್ನಾದರೂ ತಿಕ್ಕಬೇಕು, ವಜ್ಜೆ ಇರುವಂಥ ವಸ್ತುಗಳನ್ನಾದರೂ ತರಬೇಕು, ಏನಾದರೂ ಒಟ್ಟು ಸೇವಾ ಮಾಡ್ಬೇಕಂಥೇಳಿ ಪ್ರತಿಯೊಬ್ಬರದು ಇಚ್ಛೆ ಇರ್ತಿತ್ತು. ಹಂಗೆ ಒಂದು ಸಾರಿ ಏನಾತಂದ್ರೆ ಕೃಷ್ಣಗೌಡ, ಗೋವಿಂದ, ಮಂಗೇಶಿ, ರಾಮಪ್ಪ ಅಂಥೇಳಿ ಮಹಿಷ ಅಂಥೇಳಿಕಾರ ಗೆಳೆಯರು ಇವರೆಲ್ಲರೂ ಸಹಿತ ಸಿದ್ಧಾರೂಢರ ಮಠಕ್ಕೆ ಬಂದರು ಶಿವರಾತ್ರಿಗೆ. ಅವರು ಸೇವಾ ಮಾಡ್ತಿದ್ರು. ಈ ಕೃಷ್ಣಗೌಡ ಮತ್ತು ಗೋವಿಂದ ಕೂಡಿ ಏನು ಮಾಡಿದರು ಅಂತಂದ್ರೆ, ನಾವು ಒಳಗೆ ಶಯನ ಮಂದಿರದೊಳಗೆ ಸಿದ್ಧಾರೂಢ ಅಪ್ಪನವರ ಒಂದು ಮಂಚವನ್ನು ಜಾಡಿಸಿ ಹಾಸಿ ಬರ್ತೀವಂತ ಒಳಗೆ ಹೋದರು. ಅಷ್ಟೊತ್ತಿಗಾಗಲೇ ಸಿದ್ಧಾರೂಢಪ್ಪಗಳು ಪಾಠಶಾಲೆ ಒಳಗೆ ಪ್ರವಚನವನ್ನು ಮಾಡಾಕತ್ತಿದ್ರು ಅವರು.
ಆ ಸಮಯದೊಳಗೆ ಏನಾತಂದ್ರೆ, ಮಂಚದ ಮೇಲೆ ಇಟ್ಟಂತಹ ಆ ದಿಪ್ಪನ ಕೌದಿ, ಆ ಕೌದಿಯನ್ನು ಜಾಡಿಸ್ಬೇಕಂಥೇಳಿ ಕೃಷ್ಣಗೌಡ ಮತ್ತು ಗೋವಿಂದ ಇಬ್ಬರು ಹೊರಗೆ ತೊಗೊಂಡು ಬಂದರು. ಅದನ್ನು ಜಾಡಿಸ್ತಾರ. ಒಳಗೊಂದು ನಾಗರ ಹಾವು ನೋಡ್ರಿ ಕುಂತೈತಿ ಒಳಗೆ. ಆ ನಾಗರ ಹಾವನ್ನು ಏನು ನೋಡಿದರು, ಕೌದಿ ಒಳಗೆ ಬಂದು ಇದ್ದು ಅಡಗಿಕೊಂಡು ಕುಂತಂತಹ ನಾಗರ ಹಾವನ್ನು ಕೃಷ್ಣಗೌಡ, ಗೋವಿಂದ, ಮಂಗೇಶಿ, ರಾಮಪ್ಪ ಮತ್ತು ಮಹೇಶಿ ಇವರು ಏನು ಮಾಡಿದ್ರ, ಒಂದು ದೊಡ್ಡ ಬಡಗಿ ತೊಗೊಂಡು ಬಂದ ಬಿಟ್ರು ಅದನ್ನು ಹೊಡಿಬೇಕಂಥೇಳಿ. ಅಷ್ಟನುಗುಡ್ದ ಸಿದ್ಧಾರೂಢರು ಪಾಠಶಾಲೆ ಒಳಗೆ ಪ್ರವಚನ ಮಾಡಾಕತ್ತಾರ. ಪ್ರಾರಬ್ಧೇಚಿ ಜೋಡಿ ಧನ, ಪ್ರಾರಬ್ಧೇಚಿ ಮಿಳೇಮಾನ, ಪ್ರಾರಬ್ಧೇಚಿ ಬರೇ ಪೋಟ, ತುಕಾ ನ ಕರಿ ಬೋಪಾಟ ಅಂತ ಹೇಳಿಕಾರ ತುಕಾರಾಮ್ ಮಹಾರಾಜರ ಒಂದು ವಿಷಯವನ್ನು ಕುರಿತು ಬೋಧನೆ ಮಾಡ್ತಿದ್ರು. ನೋಡಪ್ಪ, ಪ್ರಾರಬ್ಧ ಅನ್ನೋದು ಯಾರನ್ನು ಬಿಟ್ಟಿಲ್ಲ, ಆದ್ರೆ ಗುರುವಿಗೆ ಶರಣಾದ್ರೆ, ಗುರುವಿನ ಸೇವಾ ಮಾಡ್ತಿದ್ರೆ ಅವಾಗ ಎಂತಹ ಕಠಿಣವಾದಂಥ ಪ್ರಾರಬ್ಧ ಇದ್ರೂ ಸಹಿತ ಅವನ ದುಃಖವನ್ನು ಗುರುವನ ತಗೋತಾನಂತ ಬೋಧನೆ ಮಾಡ್ತಿದ್ರು. ಬಡಗಿ ತೊಗೊಂಡು ಬಂದರು ಎಲ್ಲರೂ ಕೂಡಿ ಆ ನಾಗರ ಹಾವನ್ನು ಹೊಡ್ಯಾಕತ್ತರು. ಇಲ್ಲಿ ಹೆಂಗೆ ನಾಗರ ಹಾವ ಹೊಡಿತಾರೋ ಹಂಗೆ ಸಿದ್ಧಾರೂಢರದ ಮೈ ಮೇಲೆ ಬಾಸಳೆ ಮೂಡಾಕತ್ತು, ತಲೆ ಮ್ಯಾಲ ರಕ್ತ ಸೋರಾಕತ್ತು. ಯಪ್ಪ, ನಿಮಗೆ ಏನಾತ್ರಿ ಅಂತ ಹೇಳಿಕಾರ ಪ್ರವಚನ ಕೇಳೋ ಭಕ್ತರ ಕೇಳ್ತಾರ. ಇಲ್ಲಪ್ಪ, ನನ್ನ ಸೇವೆಯನ್ನು ಮಾಡುವಂಥ ಒಂದು ಪವಿತ್ರ ಆತ್ಮ ತನ್ನ ಪ್ರಾರಬ್ಧವನ್ನು ಕಳ್ಕೊಳಕತ್ತೈತೋ, ಅದು ಮುಕ್ತವಾಗಿ ನನ್ನ ಪಾದವನ್ನು ಸೇರಾಕತ್ತೈತೋ ಅಂತಂದ್ರು ನೋಡ್ರಿ ಸಿದ್ಧಾರೂಢರು. ಎಂಥ ದಯಾಮೂರ್ತಿ. ಆ ನಾಗರ ಹಾವಿಗೆ ಆಗುವಂಥ ಎಲ್ಲ ಪೆಟ್ಟನ್ನು ಸ್ವತಃ ಸಿದ್ಧಾರೂಢರು ತಾವೂ ಸ್ವೀಕಾರ ಮಾಡಕತ್ತಾರ ನೋಡ್ರಿ. ಕಟ್ಗೀಲೆ ಹೊಡೆದು ಕೊಂದ ಬಿಟ್ರು ಅದನ್ನು ಹಾವನ್ನು. ಏನಾಗತೈತಿ ಅಂತ ಹೇಳ್ಕಾರ ಅತ್ತ ಇತ್ತ ಎಲ್ಲರೂ ನೋಡ್ತಾರೆ. ಓಡಿ ಬಂದ ಶಯನ ಮಂದಿರದ ಮುಂದೆ ನಾಗರ ಹಾವನ್ನು ಕೊಂದು ಬಿಟ್ಟಾರ ಇವರು ನಾಲ್ಕು ಐದು ಮಂದಿ ಕೂಡಿ. ಈ ಸುದ್ದಿ ಬಂದು ಸಿದ್ಧಾರೂಢರಿಗೆ ಹೇಳ್ತಾರೆ. ಅಷ್ಟೊತ್ತಿಗೆ ಆಗಲೇ ಸಿದ್ಧಾರೂಢರು ಬೆವರು ಬಿಟ್ಟು ಹೋಗಿತ್ತ ಮೈಯೆಲ್ಲ. ಸಿದ್ಧಾರೂಢರು ಭಾಳ ಸಂಕಟ ಮಾಡ್ಕೊಂಡ್ರಂತ ನೋಡ್ರಿ. ಎಂದೂ ದುಃಖ ಪಟ್ಕೊಂಡವರಲ್ಲ, ಅವತ್ತು ದುಃಖ ಪಟ್ಕೊಂಡ್ರಂತ ನೋಡ್ರಿ. ಎಂಥ ಕೆಲಸ ಮಾಡ್ರು ನೀವು, ಭಾಳ ತಪ್ಪು ಕೆಲಸ ಮಾಡ್ರಲ್ಲೋ, ನಾವಿಬ್ಬರು ಭಾಳ ದಿವಸದಿಂದ ಒಂದೇ ಹಾಸಿಗೆ ಒಳಗೆ ಒಟ್ಟಿಗೆ ಮಕ್ಕೋತಿದ್ವು ಅಲ್ಲೋ ಅಂದ್ರು ನೋಡ್ರಿ. ನಾಗರ ಹಾವಿನ ಜೊತೆ ಮಲ್ಕೊಳ್ತಿದ್ರಂತೆ ಸಿದ್ಧಾರೂಢರು. ಅದೇನು ಮಾಡ್ತಿತ್ತಂದ್ರೆ ರಾತ್ರಿ ನನ್ನ ಸುತ್ತಲೂ ಅಡ್ಡಾಡ್ತಿತ್ತಪ್ಪ. ಅಡ್ಡಾಡಿ ತನ್ನ ಹೆಡೆಯನ್ನು ಬಿಚ್ಚಿ ನನ್ನ ತಲೆ ಮ್ಯಾಲ ಕೊಂಡಿರ್ತಿತ್ತಪ್ಪ. ಅಷ್ಟೇ ಅಲ್ದ ನನಗೆ ನಿದ್ರಾಭಂಗ ಆಗಬಾರ್ದು ಅಂತೇಳಿ ತಿಳ್ಕೊಂಡು ಚಿಕ್ಕಾಡು ಗುಂಗಾಡು ಏನಾರೇ ಬಂದು ನನಗೆ ಕಡಿತಿದ್ದಪ್ಪ ಅಂದ್ರೆ ಅವುಗಳನ್ನೆಲ್ಲ ನುಂಗಿ ಬಿಡ್ತಿತ್ತದು. ಯಾಕೆ ಅದನ್ನು ಕೊಂದ್ರಿಪ್ಪ? ಅದು ನಿಮಗೆ ಏನು ಕೇಡು ಮಾಡಿತ್ತು? ನನ್ನ ಸೇವಾ ಮಾಡುತ್ತದು. ಮೂಕ ಪ್ರಾಣಿ ವಿಷಜಂತು ಆದ್ರೂ ಸಹಿತ ಅದು ಏನು ಮಾಡ್ತಿತ್ತಪ್ಪ ಅಂದ್ರೆ ನನಗೆ ಸೇವಾ ಮಾಡ್ತಿತ್ತಪ್ಪ. ಅಂತಹ ಪವಿತ್ರ ಆತ್ಮವನ್ನು ಯಾಕೆ ಬಡಿದು ಕೊಂದ್ರಿಪ್ಪ ಅಂಥೇಳಿ ಸಿದ್ಧಾರೂಢರವತ್ತು ದುಃಖ ಪಟ್ಕೊಂಡಿದ್ರಂತ ನೋಡ್ರಿ. ಇವರು ಸಾಕ್ಷಾತ್ ನೀಲಕಂಠರು, ಇವರು ಸಾಕ್ಷಾತ್ ಪರಮೇಶ್ವರನ ಅವತಾರ ಅನ್ನೋದಕ್ಕೆ ಇನ್ನೂ ಹೆಚ್ಚಿಂದ ಏನು ಬೇಕಂತ ಭಕ್ತರು ಕೇಳ್ತಾರ, ಯಪ್ಪ ಅದನ್ನು ನೀವು ಬದುಕಿಸ್ಬೋದಾಗಿತ್ತು, ಯಾಕೆ ಹಂಗೆ ಬಿಟ್ರಿ ಅಂತ ಕೇಳಿದಾಗ ಸಿದ್ಧಾರೂಢರು ಹೇಳ್ತಾರೆ, ನೋಡಪ್ಪ ಪ್ರಾರಬ್ಧ ಯಾರನ್ನೂ ಬಿಟ್ಟಿಲ್ಲಪ್ಪ, ಅದರ ಪ್ರಾರಬ್ಧ ಹಂಗೆ ಇತ್ತು. ಆದ್ರೆ ಅದು ಮಾಡಿದಂಥ ಪುಣ್ಯದ ಫಲವಾಗಿ ಈ ಪವಿತ್ರವಾದ ಕ್ಷೇತ್ರದಲ್ಲಿ ಅದರ ಪ್ರಾಣ ಹೋಗೈತಿ. ಅದು ಎಲ್ಲೂ ಹೋಗಿಲ್ಲಪ್ಪ, ನನ್ನೊಳಗನ ಕೂಡೈತಿ. ಇನ್ನು ಅದಕ್ಕೆ ಯಾವ ಜನ್ಮನೂ ಇಲ್ಲಪ್ಪ. ಶಯನ ಮಂದಿರದೊಳಗೆ ಎಷ್ಟು ದಿನ ನಾ ಇರ್ತೇನೋ ಅಷ್ಟು ದಿನ ಶಯನ ಮಂದಿರದೊಳಗೆ ಅದು ಅಗೋಚರ ರೂಪದಿಂದ ನನ್ನ ಜೊತೆನೇ ಇರ್ತೈತಿಪ್ಪ. ಅದು ಮಾಡಿದಂಥ ಪುಣ್ಯದ ಫಲ ಅದಕ್ಕೆ ಲಭಿಸ್ತು ಅಂಥೇಳಿ ಸಿದ್ಧಾರೂಢರು ಹೇಳಿದ್ರಂತ. ಅದಕ್ಕೆ ಇವತ್ತಿನ ಮಠನೂ ಸಹಿತ ಶಯನ ಮಂದಿರದೊಳಗೆ ಸಿದ್ಧಾರೂಢರು ಮಲ್ಕೊಂಡಾರ. ಆದ್ರೆ ಅವರ ಒಂದು ತಲೆ ಮ್ಯಾಲ ಐದು ಹೆಡೆಯ ಘಟ ಸರ್ಪ ಹೆಡೆಯೆತ್ತಿ ನಿಂತಿರುವ ಒಂದು ಸುಂದರವಾದಂಥ ಭಂಗಿಯನ್ನು ನಾವು ಇವತ್ತಿನ ಮಠನೂ ಸಹಿತ ನೋಡಬಹುದು. ನಮ್ಮನ್ನು ಹೊಡೆದು ಕೊಂದ್ರೂ ಅಡ್ಡಿ ಇಲ್ಲ, ನಾವು ದುಃಖ ಪಟ್ಕೊಂಡು ಸತ್ರನೂ ಅಡ್ಡಿ ಇಲ್ಲ. ನಮಗೆ ಒಂದು ಸಿಗಲಿ ಏನಂತಂದ್ರೆ ಕಡೆಯವರೆಗೂ ಸಹಿತ ಸಿದ್ಧಾರೂಢ ಅಪ್ಪನಂತೇಕ ಇರುವಂತಹ ಒಂದು ಭಾಗ್ಯ ನಮಗೆ ಸಿಗಲಿ. ಆ ನಾಗರ ಹಾವು ಹೆಂಗ ಸಿದ್ಧಾರೂಢರ ಸೇವೆಯನ್ನು ಮಾಡಿ ಅವರ ಪ್ರೀತಿಯನ್ನು ಸಂಪಾದಿಸಿಕೊಂಡು ಅನಂತವಾಗಿ ಅವರ ಹತ್ರನ ಉಳಿತಲ, ಅಂತಹ ಭಾಗ್ಯವನ್ನು ಸದ್ಗುರು ಸಿದ್ಧಾರೂಢಪ್ಪ ನಮಗೆ ನಿಮಗೆ ಅನುಗ್ರಹಿಸಲಿ ಅಂಥೇಳಿ ಶ್ರಾವಣ ಮಾಸದ ಹದಿಮೂರನೆಯ ದಿವಸ ಇವತ್ತು ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ.